ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಮಂಗಳವಾರದಂದು ವಿಶೇಷವಾಗಿ ಭಕ್ತಾದಿಗಳಿಂದ ಭಕ್ತಾದಿಗಳಿಗೋಸ್ಕರವಾಗಿ ದೋಸೆ ದೋಸೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ.
ಒಳಗೆ ತುಂಬಾ ಖುಷಿ ಆಯ್ತು. ನಮ್ಮ ದಾವಣಗೆರೆಯಲ್ಲಿ ನಮ್ಮ ಸ್ನೇಹಿತರೆಲ್ಲ ಸೇರ್ಬಿಟ್ಟು ಇಷ್ಟು ದೊಡ್ಡ ಮಟ್ಟಕ್ಕೆ ಒನ್ ಆಫ್ the unique ಆಗಿದೆ ಗಣಪತಿ. ಸೊ ಈ ತರದ ಗಣಪತಿ ಎಲ್ಲೂ ನೋಡ್ಲಿಲ್ಲ.
ಎಕ್ಸಾಕ್ಟಾಗಿ ನಾನೀಗ ಹೊಂಡಾ ಸರ್ಕಲ್ ಹಳ್ಳಿ ಮರ ಗಣಪತಿ ಇದೆಯಲ್ಲ, ವಾಲ್ಮೀಕಿ ಯುವಕರ ಸಂಘ, ಅಲ್ಲಿದ್ದೀನಿ ನಾನೀಗ. ಲಾಸ್ಟ್ ಟೈಮ್ ನಾನು ವೀಡಿಯೋ ಮಾಡಿದಾಗ ಇಲ್ಲಿ ವೈಟ್ ಕಲರ್ ಇತ್ತು, ಗುಹೆ ಕಲರ್ ಇದ್ದು. ನಾನು ಹೇಳಿದ್ದೆ ಅವತ್ತು ಮತ್ತೆ ಕಲರ್ ಚೇಂಜ್ ಆಗುತ್ತೆ ಅಂತ. ಸೊ ಈಗ ಮತ್ತೆ ಬ್ರೌನ್ ಕಲರ್ ಮಾಡಿದ್ದಾರೆ, ನೋಡ್ಬೋದು ಇಲ್ಲಿ. ಈಗ ಗುಹೆ ಒಳಗೆ ಹೋಗ್ತಿದ್ದೀನಿ ನಾನು. ಲಾಸ್ಟ್ ಟೈಮ್ಸ್ ಇದೆಲ್ಲ ಲೈಟ್ಸ್ ಎಲ್ಲ ಏನೂ ಇರಲಿಲ್ಲ ಇಲ್ಲಿ, ಮತ್ತೆ ವೈಟ್ ಕಲರ್ ಇತ್ತು ಇಲ್ಲೆಲ್ಲ ಒಳಗೆ. ಸೊ ಈಗ ಫುಲ್ ಚೇಂಜ್ ಆಗಿದೆ, ನೋಡ್ಬೋದು ಇಲ್ಲಿ. ರಿಯಲ್ ಗುಹೆಯಲ್ಲಿ ಹೋದಷ್ಟು ಫೀಲ್ ಆಗ್ತಿದೆ ಇಲ್ಲಿ. ಪ್ರಸಾದ ಕೊಡ್ತಿದ್ದಾರೆ ಬ್ರೋ. ಪ್ರಸಾದ ಏನು ಕೊಡ್ತಿದ್ದೀರಾ?
ಬ್ರೋ, ಚಿತ್ರಾನ್ನ ಕೇಸರಿ ಬಾತ್.
ಇದು ಚಿತ್ರಾನ್ನ, ಇದು ಕೇಸರಿ ಬಾತ್. ಓ ದಿನ ಇರುತ್ತೆ ಪ್ರಸಾದ ಇಲ್ಲಿ?
ಹಾ, ದಿನ ಇರುತ್ತೆ ಬ್ರೋ. ನಮ್ ಗಣಪತಿ ಹೋಗೋ ತನಕನೇ ಇರುತ್ತೆ. ಭಕ್ತಾದಿಗಳು ಬೇಡ್ಕೊಂಡಿರ್ತಾರಲ್ಲ, ಅವ್ರು ಮಾಡ್ಕೊಂಬಂದ್ ತಗೊಂಬಂದ್ ಕೊಡ್ತಾರೆ,
ಓ ದಿನ ಒಬ್ಬೊಬ್ರು ಭಕ್ತಾದಿಗಳು ಇಲ್ಲಿ ಪ್ರಸಾದ ಮಾಡ್ಕೊಂಬಂದು ದಿನ ರಾತ್ರಿ ಕೊಡ್ ದಿನ ಸಂಜೆ ಕೊಡ್ತಾರಂತೆ ಪ್ರಸಾದ ಇಲ್ಲಿ.
ಮಾಡಿಸ್ತಾರೆ. ಡೈಲಿ ಇರುತ್ತೆ.
ಇದು ಎಕ್ಸಿಟ್, ಇದು ಒಂದ್ ಸೈಡ್ ಎಂಟ್ರೆನ್ಸ್, ಇನ್ನೊಂದ್ ಕಡೆ ಎಕ್ಸಿಟ್.
ಶ್ರೀ ವಾಲ್ಮೀಕಿ ಯುವಕರ ಸಂಘ, ತಳವಾರಪೇಟೆ, ಹೊಂಡ ಸರ್ಕಲ್, ದಾವಣಗೆರೆ ಇವರ ವತಿಯಿಂದ ಮೂವತ್ತೆಂಟನೇ ವರ್ಷದ ವಿನಾಯಕ ಮಹೋತ್ಸವವನ್ನು ಭಾಳ ಅದ್ಧೂರಿಯಾಗಿ ಆಚರಿಸುತ್ತಿದ್ದೇವೆ. ಈ ಗಣೇಶನ್ ತಗೊಂಬರಲು ತುಂಬ ಶ್ರಮ ಪಟ್ಟಿದ್ದಾರೆ ನಮ್ಮ ಹುಡುಗರೆಲ್ಲ. ಬೆಳಗಾವಿಯಿಂದ ತೊಗೊಂಬಂದಿದ್ದಾರೆ. ತುಂಬ ತುಂಬ ಅಂದರೆ ತುಂಬಾ ಶ್ರಮಪಟ್ಟು ಗಣೇಶ ತೊಗೊಂಬಂದು ಕೂರಿಸಿದ್ದಾರೆ. ಎಲ್ಲ ಎಲ್ಲ ಭಕ್ತಾದಿಗಳು ಬಂದ್ಬಿಟ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲದಕ್ಕೂ ನಮ್ಮ ವಾಲ್ಮೀಕಿ ಯುವಕರ ಸಂಘದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳು ಹೇಳ ಹೇಳ್ತೇವೆ.
ಸರ್, ಅಲ್ಲಿಂದ ಇದು ಹದಿನೆಂಟು ಅಡಿದ ಗಣಪತಿ ತಂದಿರಲ್ಲ ನೀವು, ಯಾವ ರೀತಿ ತಂದ್ರಿ? ಸ್ವಲ್ಪ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಲ್ಪ ಹೇಳ್ಬೇಕು ನಿಮ್ಮದು.
ಸರ್, ಇದು ನಾಲ್ಕು ವರ್ಷದಿಂದನೇ ಆರ್ಡ್ರ್ ಕೊಟ್ಟಿದ್ದು ಇದನ್ನು. ಅವಾಗೇ ಬೆಳಗಾಮಲ್ಲಿ ಭಾಳ ಮಳೆ ಆಗಿ ಬಂದು ಗಣಪನೇ ಅರ್ಧ ಮಾಡಿ ಕ್ಯಾನ್ಸಲ್ ಆಗಿತ್ತು, ಅದು ಮಳಿದು ಕೊಚ್ಕೊಂಡು ಹೋತು.
ಹ್ಞೂ
ಆಮೇಲೆ ಈ ವರ್ಷ ಅದನ್ನು ಮಾಡಲೇಬೇಕಂತ ಆರ್ಡ್ರ್ ಕೊಟ್ಟು ಒಂದು ಆರು ತಿಂಗಳಿಂದನೇ ಆರ್ಡ್ರ್ ಕೊಟ್ಟಿದ್ದು ಅದನ್ನು. ಈಗ ಟ್ರ್ಯಾಲಿನ ಒಂದು ತಿಂಗಳಿಂದನೇ ಬಿಟ್ಟು ಅದನ್ನು ರೆಡಿ ಮಾಡಿಸಿ, ಗಣಪನ ಅದ್ರ ಮೇಲಿಂದ ರೆಡಿ ಮಾಡಿಸಿ ಬಂದಿದ್ವಿ, ತಗೊಂಬಂದಿದ್ವಿ.
ಮತ್ತೆ ಎಷ್ಟು ಜನ ಹೋಗಿದ್ರಿ ಸರ್ ಗಣಪತಿ ತರಕ್ಕೆ?
ಕಮ್ಮಿ ಅಂದರೂ ಒಂದು ಹತ್ತು ಹದಿನೈದು ಜನ ಹುಡ್ರು ಹೋಗಿದ್ವಿ ಅದರಲ್ಲಿ. ಯಾಕೆ ಭಾಳ ಕಷ್ಟ ಇತ್ತು ಅದು ಗಣಪನ ತರೋದು.
ಭಾಳ ಗಾತ್ರ ಆಗಿ ವೇಟು ಭಾಳ ಇದಾಗಿ ಅದು ಟ್ರ್ಯಾಲಿನ ಟೈರೇ ತಡೀತಿದ್ದಿಲ್ಲ, ಅಷ್ಟು ಭಾಳ ವೇಟ್ ಆಗಿತ್ತು ಅದು. ಪಂಚರ್ ಮೇಲೆ ಪಂಚರ್ ಭಾಳ ಆದವು. ಯಾಕಂದರೆ ಹೊಸ ಹೊಸ ಟೈರ್ಗಳು ಹಾಕ್ಸಿ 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 ಕಮ್ಮಿ ಅಂದ್ರೆ ಒಂದು ಎಂಟು ಒಂಬತ್ತು ಸಲ ಪಂಚರ್ ಆತವು. ಅಲ್ಲಿದ್ದ ಭಾಳ ಕಷ್ಟದಿಂದ ತಂದರು ಅದು ಗಣಪನ್ನ. ಜನ ಏನೋ ಚೆನ್ನಾಗಿ ಮಾಡಿರೋದಕ್ಕೆ ಜನ ಭಾಳ ಬಂದು ನೋಡ್ತಾ ಇದ್ದಾರೆ. ಟ್ರೆಂಡಿಂಗ್ನಾಗ ಐತಿ ಈಗ ದಾವಣಗೆರೆಗೆ, ಅದು ನಂಬರ್ ಒನ್ ಆ ಸ್ಥಾನದಾಗ ಐತೆ ಅದು. ಈಗ ಭಾಳ ಮಿಲಿಯನ್ಸ್ ಗಂಟ್ಲೆ ಹೋಗಿದಾವು ಇವಾಗ. ಒಳ್ಳೆ ಚೆನ್ನಾಗೈತಿ ಗಣಪನ ಅದನ್ನು ನೋಡೋಕೆ ಜನ ಭಾಳ ಜನ ಬಂದು ನೋಡ್ತಾ ಇದ್ದಾರೆ.
ಧನ್ಯವಾದಗಳು ಸರ್. Okay okay.
ಸರ್ವ ಭಕ್ತಾದಿಗಳಲ್ಲಿ ಇದೊಂದು ವಿನಂತಿ, ನಮ್ಮ ವಾಲ್ಮೀಕಿ ಯುವಕರ ವತಿಯಿಂದ ಇಪ್ಪತ್ನಾಲ್ಕನೇ ತಾರೀಕು ಅಂದರೆ ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಮಂಗಳವಾರದಂದು ವಿಶೇಷವಾಗಿ ಭಕ್ತಾದಿಗಳಿಂದ ಭಕ್ತಾದಿಗಳಿಗೋಸ್ಕರವಾಗಿ ದೋಸೆ ದೋಸೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಎಲ್ಲ ಸರ್ವ ಭಕ್ತಾದಿಗಳು ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಕೇಳಿಕೊಳ್ತೇವೆ. ಅದೇ ರೀತಿ ಇಪ್ಪತ್ತೇಳನೇ ತಾರೀಕು ಶ್ರೀ ಗಣೇಶೋತ್ಸವದ ಪ್ರಯುಕ್ತವಾಗಿ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಂಡಿರ್ತೇವೆ. ಅದಕ್ಕೂ ಸರ್ವ ಭಕ್ತಾದಿಗಳು ಆಗಮಿಸಿ ಯಶಸ್ವಿ ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಹಾಗೂ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ದಾವಣಗೆರೆ ರಾಜಬೀದಿಗಳಲ್ಲಿ ವಿಸರ್ಜನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿರ್ತೇವೆ. ಸರ್ವ ಭಕ್ತಾದಿಗಳು ಅದ್ರ ಆ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ಯಶಸ್ವಿ ಮಾಡಿಕೊಡಬೇಕೆಂದು ಸರ್ವ ಭಕ್ತಾದಿಗಳಲ್ಲಿ ಹಾಗೂ ದಾವಣಗೆರೆ ಜನತೆಯಲ್ಲಿ ಈ ಇದ್ರ ಮುಖಾಂತರವಾಗಿ ನಾವು ಬ ಕೇಳಿಕೊಳ್ಳುತ್ತೇವೆ.
ಅಣ್ಣ, ಡಿ ಜೆ ತರಿಸ್ತಿದ್ದೀರಾ?
ಡಿ ಜೆ ತರಿಸ್ತಾ ಇದ್ದೀವಿ, ಇನ್ನು ಯಾವುದಂತ ಡಿಸೈಡ್ ಆಗಿಲ್ಲ, ಇನ್ನೂ ಡಿಸೈಡ್ ಆಗಿಲ್ಲ.
ಇನ್ನೂ ಡಿಸೈಡ್ ಆಗಿಲ್ವಾ?
ಒಟ್ಟಿನಲ್ಲಿ ಒಂದು ಅತ್ಯುತ್ತಮವಾದ ಡಿ ಜೆನೇ ತರಿಸ್ಬೇಕಂತೇಳಿ ಅಂದ್ಬಿಟ್ಟೊಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನೋಡೋಣ ಯಾವುದಾಗುತ್ತೋ ಅದನ್ನು ತರಿಸ್ತೀವಿ.
ಲೋಕಲ್ ತರಿಸ್ತೀರಾ ಹೆಂಗೆ?
ಲೋಕಲ್ಲು ಲೋಕಲ್ ಲೋಕಲ್ಗಿಂತ ನೋಡ್ತಾ ಇದ್ದೀವಿ, ಯಾವುದು ಯಾವ ಸೆಟ್ ಆಗುತ್ತೋ ಅದು ನೋಡ್ತೀವಿ. ಲೋಕಲ್ ಆದರೆ ಲೋಕಲ್ಲು, ಹೊರಗಡೆ ಆದರೆ ಹೊರಗಡೆ ತರಿಸ್ತೀವಿ.
ಇಪ್ಪತ್ತ್ಮೂರು ದಿನ ಅಲ್ವಾ ಇಡೋದು ನೀವು?
ಹಾಂ, ಇಪ್ಪತ್ತ್ಮೂರು ದಿನ ಕೂರಿಸ್ತಾ ಇದ್ದೀವಿ. ಸರ್ವಾದ ಭಕ್ತಾದಿಗಳಲ್ಲೂ ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದ್ದಾರೆ. ನಮ್ಮ ಹುಡುಗರು ಭಾಳ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ, ತುಂಬ ಶ್ರಮ ಪಟ್ಟಿದ್ದಾರೆ. ಆ ಶ್ರಮಕ್ಕೆ ತಕ್ಕಂತೆ ಪ್ರತಿಫಲನೂ ಸಿಗ್ತಾ ಇದೆ. ಅದೆಲ್ಲ ದೇವ್ರ ಕೃಪೆ, ಆ ವಿಘ್ನೇಶ್ವರನ ಕೃಪೆಯಿಂದ ಎಲ್ಲರಿಗೂ ಒಳ್ಳೇದಾಗಲಿ. ಶ್ರೀ ವಿಘ್ನೇಶ್ವರ ಮಹಾರಾಜ್ ಕೆ, ಶ್ರೀ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕೆ, ಶ್ರೀ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕೆ, ವಾಲ್ಮೀಕಿ ಯುವಕರ ಸಂಘಕ್ಕೆ, ವಾಲ್ಮೀಕಿ ಯುವಕರ ಸಂಘಕ್ಕೆ.
ಅಣ್ಣ, ಈ ಥೀಮೇ ಯಾಕೆ ಸೆಲೆಕ್ಟ್ ಮಾಡಿದ್ರಿ ಅಂತ?
ಈ ಟೀಮಲ್ಲ, ಅದು ಇದ್ದಿದ್ದು ಆ್ಯಕ್ಚುಲಾಗಿ ಬೇರೆ ಟೀಮು. ಆ ಟೈಮ್ ಅಡ್ಜಸ್ಟ್ ಆಗಿಲ್ಲದಕ್ಕೆ ನಾವು ಈ ಟೀಮ್ನ ತೊಗೊಂಡು ಮಾಡಿದ್ದೀವಿ. ಬಟ್ ಆಮೇಲೆ ಈ ಟೀಮ್ ಮಾಡಿದ್ದು ನಮಗೆ ಕೆಲವು ನಮ್ಮ ಇದರಲ್ಲಿ ಕೆಲವೊಬ್ರಿಗೆ ಇಷ್ಟ ಇರಲಿಲ್ಲ. ಇಷ್ಟ ಇರಲಿಲ್ಲ ಅನ್ನೋದಕ್ಕಿಂತ ಇದು ಕಾನ್ಸೆಪ್ಟಿಗೆ ಹೊಂದ್ಕೊಳ್ಳಲ್ಲ ಅಂದ್ಕೊಂಡು ಮಾಡಿದ್ದು. ಬಟ್ ನಮ್ಮ ಕಾನ್ಸೆಪ್ಟೇ ಬೇರೆ ಇತ್ತು. ಕಾನ್ಸೆಪ್ಟ್ ಬೇರೆ ಇದ್ರಿಂದ ಈ ಸಮಯದ ಅಭಾವದಿಂದ ಈ ಟೀಮನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಎಲ್ಲ ಎಷ್ಟು ದಿನ ರೆಡಿ ಮಾಡಿದ್ ನೀವು ಇದನ್ನ?
ಸುಮಾರು ಒಂದೂವರೆ ತಿಂಗಳಿಂದ ರೆಡಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಒಂದು ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ರೆಡಿ ಮಾಡ್ಕೊಂಡ್ಬಂದು ಒಂದು ರೆಡಿ ಮಾಡಿ ನಿಲ್ಸಿದ್ದೀವಿ. ಬಟ್ ಅದು ಯಾವ ಥರ ಇದೆ ಅಂತೇಳಿ ಜನರೇ ಹೇಳ್ಬೇಕಾಗಿದೆ.
ರೆಸ್ಪಾನ್ಸ್ ಹೇಗಿದೆ ಜನರಿಂದ?
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ಬರ್ತಾ ಇದ್ದಾರೆ, ಎಲ್ಲ ನೋಡ್ತಾ ಇದ್ದಾರೆ. ನಮಗೂ ಖುಷಿ ಆಗ್ತಾ ಇದೆ. ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ತುಂಬ ಖುಷಿ ಆಗ್ತಾ ಇದೆ. ಇದೇ ರೀತಿ ನಾವು ಪ್ರತಿ ವರ್ಷನೂ ಇದೇ ರೀತಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷಕ್ಕಿಂತ ವರ್ಷಕ್ಕೆ ವರ್ಷಕ್ಕಿಂತ ವರ್ಷಕ್ಕೆ ಜೋರಾಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ಥರ ಮಾಡ್ಕೊಂಡು ಹೋಗ್ತೀವಿ. ಜನನ ಅದೇ ಥರ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ನಮಗೆ ವರ್ಷ ವರ್ಷ. ಯಾವುದೇ ಥರವಾದ ತೊಂದರೆಗಳಿಲ್ಲ, ಯಾವುದೇ ತೊಂದರೆ ಆಗಲಿಲ್ದಂಗೆ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಟೀಮ್ ಮೆಂಬರ್ ಸುಮಾರು ಜನ ಇದ್ದೀವಿ, ಒಂದು ನೂರು ಜನ ಮೇಲೆ ಇದ್ದೀವಿ. ಬಟ್ ಎಲ್ಲ ಹುಡುಗರು ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಚೆನ್ನಾಗಿ ನಡ್ಸ್ಕೊಂಡು ಹೋದರೆ ಅದೇ ದೇವ್ರ ಕೃಪೆಯಿಂದ ಎಲ್ಲರೂ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋದರೆ ಒಳ್ಳೇದಾಗುತ್ತೆ. ಇನ್ನು ಮುಂದೆನೂ ಇದೇ ಥರ ಮಾಡ್ಕೋಬೇಕಂತ ನಾನು ನಮ್ಮ ವಾಲ್ಮೀಕಿ ಯುವಕರ ಸಂಘದ ಸದಸ್ಯರುಗಳಲ್ಲಿ ಬೇಡ್ಕೊಳ್ತೇವೆ.
ಒಳಗೆ ತುಂಬಾ ಖುಷಿ ಆಯ್ತು. ನಮ್ಮ ದಾವಣಗೆರೆಯಲ್ಲಿ ನಮ್ಮ ಸ್ನೇಹಿತರೆಲ್ಲ ಸೇರ್ಬಿಟ್ಟು ಇಷ್ಟು ದೊಡ್ಡ ಮಟ್ಟಕ್ಕೆ ಒನ್ ಆಫ್ the unique ಆಗಿದೆ ಗಣಪತಿ. ಸೊ ಈ ಥರದ ಗಣಪತಿ ಎಲ್ಲೂ ನೋಡಲಿಲ್ಲ. ಸೊ ಅಷ್ಟು ದೊಡ್ಡ ಮಟ್ಟಕ್ಕೆ ಎಲ್ಲ ಒಂದು ಸ್ಟ್ರಗಲ್ ಮಾಡಿಬಿಟ್ಟು ಇಷ್ಟು ಸಗದಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಗಣಪತಿ.
ಚೆನ್ನಾಗೈತಾ?